ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ನಮಸ್ಕಾರ.
ಹೇಳಿ ಸರ್.
ಇದೊಂದು ಆಲ್ಟೋ ಕಳಿಸ್ಕೊಡ್ತೀರಲ್ಲ?
ಹಾಂ, ಹ್ಞೂ sir, Alto 2013 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents running ಇದೆ ಗಾಡಿಗೆ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಈ ಗಾಡಿ ಅದು 40,000 ಓಡಿದೆ ಸರ್.
40,000 ಹೊಡುತ್ತೆ.
ಹ್ಞೂ, ಶೋರೂಮ್ ಹಿಸ್ಟ್ರಿ ಐತೆ. 40,000 ಅಷ್ಟೇ ಅದು ಒರಿಜಿನಲ್ ರೇಟಿಂಗು. ಎಲ್ಲಿ ಬೇಕಾದ್ರೆ ಕಸ್ಟಮರ್ ಚೆಕ್ ಮಾಡಿಸ್ಬೋದು. 40,000 ಕಿಲೋಮೀಟ್ರ್ ಓಡೈತೆ. ಈಗ ಮೊನ್ನೆ ಕ್ಲಚ್ಚು ವೀಕ್ ಆಗಿತ್ತು, ಹೊಸ ಕ್ಲಚ್ ಹಾಕೈತೆ, ಆಯಿಲ್ ಸರ್ವಿಸ್ ಎಲ್ಲ ಮಾಡೈತೆ.
ಯಾವುದು ಆಲ್ಟೋ K10 ಇದೆ?
ಹೌದು sir, Alto K10.
Alto K10.
ಹೌದು ಸರ್.
ಯಾವುದು ಡೆಂಟು ಕ್ರಾಚಸ್ ಏನಿಲ್ಲ, ನೀಟಾಗೈತೆ?
ನೀಟಾಗೈತೆ ಸರ್, ಒಂದು ಸಣ್ಣ ಸ್ಕ್ರಾಚ್ ಇಲ್ಲ. ಫುಲ್ ಗಾಡಿ ಹುಡುಕಿದ್ರು ಒಂದು ಸಣ್ಣ ಸ್ಕ್ರಾಚು ಡೆಂಟು ಏನೇನಿಲ್ಲ.
ಗಾಡಿದ ಫೀಚರ್ಸ್ ಒಳಗಡೆ?
ಇದು AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರಲ್ಲ ಸರ್. ಇದು AC power steering ಬರುತ್ತೆ, ಸೆಂಟ್ರಲ್ ಲಾಕ್ ಐತೆ.
ಬರುತ್ತೆ. Alto K10 ಅಲ್ವಾ ಇದು?
AC power ಸ್ಟೇರಿಂಗು. ಹೌದು sir, Alto K10.
Alto K10. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇದು ಟಚಿಂಗ್ ಸಿಸ್ಟಮ್ ಐತೆ.
ಟಚ್ ಸ್ಕ್ರೀನ್ ಹಾಕ್ಸಿದ್ದೀರಾ?
ಹ್ಞೂ, ಟಚಿಂಗ್ ಸಿಸ್ಟಮ್ ಐತೆ, AC, power steering, power window ಇಲ್ಲ, ಸೆಂಟ್ರಲ್ ಲಾಕ್ ಐತೆ. ತುಂಬ ಚೆನ್ನಾಗೈತೆ ಗಾಡಿ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಸರ್, ಇದು ಒಂದು 18ರಿಂದ 20 ಬರುತ್ತೆ.
ಒಂದು 18ರಿಂದ 20 ಕೊಡುತ್ತೆ.
ಹೌದು.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಬೆಂಗಳೂರು ಮಾಗಡಿ ರೋಡ್, ಸುಂಕದಕಟ್ಟೆ.
ಬೆಂಗಳೂರು ಮಾಗಡಿ ರೋಡು, ಸುಂಕದಕಟ್ಟೆ.
ಹ್ಞೂ, ಸಿಂಗಲ್ ಓನರು, ಚೆನ್ನಾಗಿದೆ ಗಾಡಿ, ಚೆನ್ನಾಗೈತೆ.
2000 ಎಷ್ಟು ಅಂದರೆ ಮಾಡಲು?
ಸರ್, 2013.
13 ಮಾಡಲ ಇದು?
ಹೌದು, ಫಸ್ಟ್ ಓನರ್.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಸರ್, ನಾನೊಂದು 180 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
180 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಖಂಡಿತ.
ಬಟ್ 40,000 ಅಷ್ಟು ಓಡಿರೋದಲ್ಲ?
ಬೇಕಾದ್ರೆ ಫುಲ್ 180 ಫುಲ್ ಬೇಕಾದ್ರೆ ಕಸ್ಟಮರ್ಗೆ, ಅವ್ರದ್ದು ಸಿಬಿಲ್ ಚೆನ್ನಾಗಿದ್ರೆ 180 ಫುಲ್ ಬೇಕಾದ್ರೆ ಲೋನೇ ಆಗ್ಬಿಡ್ತದೆ.
ಹಾಂ, ಫುಲ್ ಕ್ಯಾಶ್ ಲೋನೇ ಆಗುತ್ತೆ.
1,80,000 ಲೋನ್, ಬ್ಯಾಂಕಲ್ಲಿ ಲೋನೇ ಆಗ್ಬಿಡುತ್ತೆ 1,80,000.
ಹಾಂ ಹಾಂ ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಬರಲಿ ಸರ್, ನೋಡೋಣ. ಕಸ್ಟಮರ್ ನಿಮ್ಮ ಚಾನಲ್ ಕಡೆಯಿಂದ ಕಸ್ಟಮರ್ ಬಂದರೆ ನೋಡೋಣ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ. ನೆಗೋಷಿಯಬಲ್ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ.
ಎಷ್ಟು, ಒಂದು 5,000 ಬಿಡ್ತೀರಾ?
ಸರ್?
ಒಂದು 5,000 ಬಿಡ್ತೀರಾ?
ಸರ್, ಖಂಡಿತ ಸರ್, 5,000 ಬಿಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Thank you sir.
Thank you.
Thank you.